ಇಂಥವ್ರಿಗೆಲ್ಲ ಸಣ್ಣ ಪುಟ್ಟ ಶಿಕ್ಷೆ ಕೊಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನನ್ನ ಐಡಿಯಾ ಕೇಳಿದ್ರೆ ಇವ್ರನ್ನ ಸಾಯಿಸೇ ಬಿಡ್ಬೇಕು.
ಕ್ಷಮೆ ಎಲ್ಲ ಕೇಳಿ ನಾಟಕ ಶುರು ಮಾಡಿದ್ರೆ ಕಲ್ಲು ಲಪ ರಪ ರಪ ಅಂಬಿದ್ದು. ಆ ಏಣಿ ಇದೆ, ಅದ್ರ ಮೇಲೆ ಹತ್ಕೊಂಬಿಡಿ ಸರ್, ತಪ್ಪಿಸ್ಕೋಬೋದು ನೀವು, ಹತ್ಕೊಂಬಿಡಿ ಅಂತ ಅಂದ್ರು. ನಾನು ದಡ ನಿಳಿದ್ಬಿಟ್ಟು ಹತ್ಕೊಂಡ್ರೆ ಜೋರು ಚಪ್ಪಾಳೆ ಹೊಡಿತಾ ಇದ್ದಾರೆ. ಯಾಕೆ ಅಂದ್ರೆ ಕಚ್ಚೆ ಇಲ್ಲ, ಬರೀ ಅಂಡರ್ವೇರಲ್ಲಿ ಇದ್ದೀನಿ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಅದಕ್ಕೆ ಮುಂಚೆ ಉತ್ತಮ ಬಡದರೆ ಅಂತ ನಾಟಕ ಮಾಡ್ತಾ ಇದ್ರು ಪ್ರಸನ್ನ ಅವರು. ಅವಷ್ಟೊತ್ತಿಗೆ ಎನ್ ಎಸ್ ಡಿ ಅಂತ ದೊಡ್ಡ ಹೆಸರು ಮಾಡ್ಕೊಂಡು ಬಂದಿದ್ರು ಅವರು. ಅಷ್ಟೊತ್ತಿಗೆ ಮ್ಯಾಕ್ಸಿಮ್ ಗಾರ್ಕಿದು ತಾಯಿ, ಇನ್ನೂ ಯಾವುದೋ ಒಂದು ನಾಟಕಗಳೆಲ್ಲ ಮಾಡಿದಂಥ ದೊಡ್ಡ ದೊಡ್ಡ ಏನೇನೋ ಮಾಡಿದ್ರು. ಭಾಳ ಟೆಕ್ನಿಕಲ್ ಆಗಿ ಅಮೆಟರ್ಸ್ನಲ್ಲಿ ಇದು ಕ್ರಿಯೇಷನ್ ಅವ್ರದ್ದೇನೆ ಒಂದು. ಅವಾಗ ಏನಾಯಿತು, ಉತ್ತಮ ನಾಟಕ ಮಾಡೋದು ಭಾಳ ಚೆನ್ನಾಗಿ ಹೋಯ್ತು. ಲೋಕನಾಥ್ ಅಂತ ಆರ್ಟಿಸ್ಟ್ ಇದ್ರಲ್ಲ, ಅವರೇ ಮೇನ್ ರೋಲ್.
ವಿದ್ಯಾರ್ಥಿ ಆಗೋಕೆ ನಾಲಾಯಕ್, ಕ್ರಿಮಿನಲ್ ಮೈಂಡೆಡ್ ಇಡಿಯಟ್, ಬಿಚ್ಚೋ ನಿನ್ ಪೈಜಾಮ.
ವಿಗಡ ವಿಕ್ರಮರಾಯ ಅಂತ ಮೈಸೂರು ಸಂಸ್ಥಾನದ ಕತೆ, ಸಂಸ್ಥದ ಕತೆ, ಅದನ್ನು ಬೇರೆ ಸ್ಟೈಲ್ನಲ್ಲಿ ಬರೆದಿದ್ರು ನಾರಾಯಣ ಸ್ವಾಮಿ ನಾರಾಯಣ ಸೇರಿಕೊಂಡು, ಕೆ ವಿ ನಾರಾಯಣ್.
ನಮ್ಮ ಸಂಸ್ಕೃತದ್ದು
ಉತ್ತಾವ ಬಡಿದಾರು. ಆ ನಾಟಕದಲ್ಲಿ ಮೊದಲು ಪಾತ್ರ ಮಾಡ್ತಿರ್ಲಿಲ್ಲ, ಯಾರ್ಯಾರು ಮಾಡ್ತಿದ್ರು. ತುಂಬ ಚೆನ್ನಾಗಿ ಬಂತು ನೋಡಿದ್ರು. ಲೋಕನಾಥ್ ಹೀರೋ, ಮಿಗ್ನಾದವರೆಲ್ಲ ದೊಡ್ಡ ದೊಡ್ಡ ಪ್ರೇಮಕಾರ ಅಂತ ಅವರು ಇವರು ಎಲ್ಲರೂ ಮಾಡ್ತಾಯಿದ್ರು ಅದರಲ್ಲಿ. ಸರಿ, ಎಮ್ ಸಿ ಆನಂದ್ ಅಂತ ಯಾರೋ ಇದ್ರು, ಇನ್ನೊಬ್ರು ಯಾರೋ ಇದ್ರು ನಿಮಗೆ ಥಿಯೇಟ್ರ್ನಲ್ಲಿ. ಪ್ರಸನ್ನ ನಾಟಕ ಅಂದರೆ ಕ್ಲೋಸ್, ಅದು ಹೌಸ್ಫುಲ್ ಥಿಯೇಟ್ರ್ನಲ್ಲಿ. ಆವಾಗ ಯಾರ್ಯಾರೋ ಪಾತ್ರ ಬರದೇ ಇದ್ದಾಗ ಎಂಟ್ರಿ ತಗೊಳ್ಳೋ ಟೈಮ್ನಲ್ಲಿ ನನಗೆ ಎಂಟ್ರಿ ಆಯಿತು. ಫಸ್ಟೇ ಒಂದೆರಡು ಮೂರು ಸರಿ ಶೋ ಮಾಡಿಸಿದ್ರು. ಆಮೇಲೆ ಉಡುಪಿನಲ್ಲಿ ನಾಟಕ ಆಡಬೇಕಾಗಿ ಬಂತು ಉತ್ತಮ ಬಡಿದ್ರಲ್ಲಿ. ಅದ್ರೊಳಗೆ ಎರಡು ಮೂರು ನಾಟಕ ಪಾತ್ರ ಮಾಡಿದ್ದೆ ನಾನು. ಅಲ್ಲೇನಾಯಿತು, ಉಡುಪಿಗೆ ಹೋಗ್ತಾ ಬಸ್ನಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದು, ಟ್ರಾವೆಲ್ ಮಾಡ್ಕೊಂಡು ರಾತ್ರಿ ನಾಳೆ ನಾಟಕ ಹೋಗ್ತಿರ್ಬೇಕಾದ್ರೆ ಮ್ಯಾನೇಜರು ಹೇಳ್ತಾ ಇದ್ರು, ಸರ್ ಸೂತ್ರಧಾರನ ರೋಲ್ನವ್ನು ಬಂದಿಲ್ಲ ಅಂತ. ಏ ಮತ್ತೇನ್ರಿ ನಾಳೆ ಮಾಡೋದು? ಪ್ರಸನ್ನ ತಲೆ ಕೆಡಿಸ್ಕೊಂಡು, ಚಂದ್ರು ಸೂತ್ರಧಾರನ ರೋಲು ಮಾಡ್ಬಿಡ್ತ್ಯಾ ಆ ಸಕ್ಕನ ಜೊತೆನಲ್ಲಿ, ಸಕ್ಕ ಅಂತ ಒಂದು ರೋಲು, ನಿಮಗೆ ಧೈರ್ಯ ಇದ್ದರೆ ಮಾಡ್ತೀನಿ ಸರ್, ನಾನು ನಾನೇನು ಅಷ್ಟು ದೊಡ್ಡ ನಟ ಅಲ್ಲ, ಮಾಡ್ತೀನಿ ಸರ್. ಹಾಂ ಸರಿ ಮಾಡಿ. ಅದು ಸ್ವಲ್ಪ ಹೊತ್ತು ಹೋಗ್ತಾ ಇದ್ದ ಮುಂದೆ ಹಾಡು ಹೇಳ್ಕೊಂಡು ಪಾಡು ಹೇಳ್ಕೊಂಡೆಲ್ಲ. ಆಮೇಲೆ ಇನ್ನೊಂದು ಮೆಸೇಜ್ ಬಂತು, ಅವ್ರು ಯಾರೋ ಬರ್ಬೇಕಾಯ್ತಂತೆ, ಆ ಪಂಡಿತನ ರೋಲು ಬೊಮ್ಮರಸ ಪಂಡಿತ ಅಂತ ವಿಷ ಆಗ್ತಕ್ಕಂಥ ಒಬ್ಬ ಪಂಡಿತನ ಪಾತ್ರ, ಅವನು ಬರ್ತಾ ಇಲ್ವಂತೆ. ಅದು ಕೂಡ ಅದು ನೋಡಿ ಕೊನೆಯಲ್ಲಿ ನೋಡಿ ಆಗತ್ತೇನ್ರಿ ನಿಮಗೆ, ಅದು ನಾಲ್ಕು ಸೀನ್ ಆದಮೇಲೆ ಬರ್ತೀರಾ, ಮೊದಲನೇ ಸೀನ್ ಆದಮೇಲೆ ನಾಲ್ಕು ಸೀನ್ ಆದಮೇಲೆ ಬರ್ತೀರಾ, ಗ್ಯಾಪ್ ಇರುತ್ತೆ, ನೀವು ಮಾಡಿದರೆ ಮಾಡ್ತೀನಿ ಸರ್, ಬಟ್ ನನಗೆ ಗೊತ್ತಿಲ್ಲ ಸರ್ ಹೆಂಗೆ ಮಾಡಬೇಕು ಅಂತ ನೀವು ಹೇಳಿ ಅಂತ.
ನಾಲ್ಕು ದಿನ ಗ್ಯಾಪು
ಹಾಗೆ ನಾಲ್ಕು ಪಾತ್ರ ಫಿಕ್ಸ್ ಆದವು ಸರ್ ಒಂದೇ ನಾಟಕದಲ್ಲಿ. ಎರಡು ಸಾವಿರ ಜನ ಸೇರಿದ್ದಾರೆ ನಾಟಕ. ಫಸ್ಟು ಸೂತ್ರಧಾರ ಅಂದರೆ ಫಸ್ಟೇ ಒಂದು ಕತೆ ಹೇಳಬೇಕು. ಸನ್ ಸಾವಿರದ ಒಂಬೈನೂರ ಎಪ್ಪ ಎಂಟುನೂರ ಎಪ್ಪತ್ತೇಳನೇ ಇಸ್ವಿನಲ್ಲಿ ಮಹಾರಾಜರ ಕಾಲದಲ್ಲಿದ್ದಂಥ ಇಂಥ ಮಹಾರಾಜ, ಇಂಥ ಮಹಾರಾಜನ ಮಗ ಮೊಮ್ಮಗ ಅಂತ ಹಿಂಗೆ ಕತೆ ಹೇಳಿ ನಾಟಕ ಶುರುವಾಗಬೇಕು. ಅದಕ್ಕೆ ಆ ಕಾಲದಲ್ಲೆಲ್ಲ ಈ ವೃತ್ತಿ ರಂಗಭೂಮಿ ಮಾಡ್ತಿರಲ್ಲ, ಮುಂಚೆ ಬಂದು ಒಬ್ಬರು ಹೂವು ಎರಚಿ ಪ್ರಾರ್ಥನೆ ಮಾಡಿಬಿಟ್ಟು ಹೋಗೋದು, ಆ ಥರದ್ದು ಹೂವು ಎರಚಿ ಮಾತಾಡೋದು ಸೂತ್ರಧಾರರು. ಆಮೇಲೆ ಆರು ಪೇಜ್ ಇತ್ತದು. ಅದಕ್ಕೆ ಪ್ರಸನ್ನನ್ಗೆ ನಾನು ಹೇಳಿದೆ, ಆರು ಪೇಜ್ ಇದೆ, ಒಬ್ಬನೇ ಗಟ್ಟು ಮಾಡ್ಕೊಳ್ಳೋದು ಕಷ್ಟ, ಇಬ್ಬರನ್ನ ಸೂತ್ರಧಾರನ ಮಾಡಿಬಿಡಿ, ಒಬ್ಬನೇ ಯಾಕೆ ಬೇಕು, ಆ ಕಡೆ ಒಬ್ಬ ನಿಂತ್ಕೊಂಡು ಈ ಕಡೆ ಒಬ್ಬ ನಿಂತ್ಕೊಂಡು ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸರಿ, ಅದಕ್ಕೂ ಅವ್ರು ಒಪ್ಕೊಂಡು ಇನ್ನೊಬ್ಬರು ತಯಾರು ಮಾಡಿದ್ರು. ಇಬ್ಬರು ಕೂತ್ಕೊಂಡು ಮೂರು ಮೂರು ಪೇಜ್ ಗಟ್ಟು ಮಾಡ್ಕೊಂಡಿದ್ದೆವು. ಹ್ಞೂ ನಾಟಕ ನಾಲ್ಕು ಪಾತ್ರ ನೋಡ್ಕೊಂಡಿದ್ದೀನಿ ನಾನೀಗ. ಸರಿ ಹೋದೋ, ನಾಟಕ ಶುರುವಾಯಿತು, ಚಪ್ಪಾಳೆ ಹೊಡೆದ್ರು ಜನ, ಅನೌನ್ಸ್ ಮಾಡಿದ್ಮೇಲೆ ಪ್ರಸನ್ನ ಅಂತ. ನಾನೊಂದು ಕಡೆ ಹೋಗಿ ಲೈಟ್ ಕಂಡು ಲೈಟು ಸ್ಪಾಟ್ ಲೈಟು ನನಗೆ ಸಿ ಜಿ ಕೆ ಆ ಕಡೆ ಸ ಇದು ಸ್ಟೇಜ್ ಹತ್ರ ಇನ್ನೊಬ್ಬರು ನಿಲ್ಸ್ಕೊಂಡು ಹೂವು ಹಿಡ್ಕೊಂಡು ನಿಂತಿದ್ವಿ. ಇಷ್ಟೇ ಮುಖಕ್ಕೆ ಬಿಟ್ಟವ್ರೆ. ಹತ್ತು ಹದಿನೈದು ಸೆಕೆಂಡು ಈ ಥರ ನೋ ನೋಡಿದಾಗ ಮಾತೇ ಆಡ್ದಿದ್ದಾಗ ಏನಾಗ್ಬೋದು ಜನಗಳಿಗೆ. ಹತ್ತು ಹತ್ತು ಸೆಕೆಂಡು ಮಾತುಕತೆ ಇಲ್ಲವೇ ಇಲ್ಲ. ಆಮೇಲೆ ನಾನು ತಿರುಗಿದೆ, ಅವನು ನಾನು ನೋಡ್ದೆ, ನೀನು ಹಿಂಗಂದೆ, ಆ ಸೂತ್ರಧಾರ ಹಿಂಗಂದೆ, ಅವನು ನಿಂದು ಅಂತ.
ಇನ್ನು ಸೂತ್ರಧಾರ
ಅಂದರೆ ಅವನು ಹೇಳ್ತಾ ಅವನು ನಿಂದು ಅಂತ, ನಾನು ನಂದಲ್ಲ ನಿಂದು. ಅಂದರೆ ಯಾವ ಪೇಜ್ ಯಾರು ಗಟ್ಟು ಮಾಡ್ಕೊಂಡಿದ್ದೀವಿ ಅಂತ ಗೊತ್ತಿಲ್ಲ. ಮೂರನೇ ಪೇಜು ಮೂರು ಪೇಜು ಕೊಟ್ಟವ್ರೆ, ಆ ಮೂರರಲ್ಲಿ ಫಸ್ಟ್ ಮೂರು ಪೇಜ ನಂದು, ಅವಂದ ಗೊತ್ತಿಲ್ಲ. ಈಗ ಕತೆ ಎಲ್ಗೋ ಹೊರ್ಟೋಗುತ್ತಲ್ಲ ಹೇಳಕ್ ಹೋದ್ರೆ, ಏನು ಮಾಡಿದ್ರು ಹೇಳೋಕ್ಕಾಗಲ್ಲ, ನಮ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಯಾರು ಹೇಳ್ಕೊಡೋರು ಇಲ್ಲ. ಇನ್ನೂ ಒಂದು ಹತ್ತು ಸೆಕೆಂಡ್ ಆಯಿತು, ಆ ಕಡೆ ಈ ಕಡೆ ನಡೆ, ಇಬ್ಬರು ನಕ್ಕು, ಹೂವು ಏರಿಸಿದೆ. ನಾನು ಈ ಕಡೆ ಹೋದೆ, ಅವನು ಆ ಕಡೆ ಹೋದ.
ಡೈಲಾಗು
ಇಲ್ಲ, ಈಗ ಹೇಳಿದ್ರೆ ತಪ್ಪಾಗತ್ತಲ್ಲ ಸರ್, ನಮ್ಗೆ ಗೊತ್ತಿಲ್ವಲ್ಲ. ಅವ್ರಿಬ್ರು ಆ ಕಡೆ ಟೆನ್ಷನ್ನಲ್ಲಿ, ಹತ್ತು ಕಡೆ ಒಬ್ಬ ಪ್ರಸನ್ನ, ಇತ್ ಕಡೆ ಒಬ್ಬ ಅಬ್ಬಬ್ಬ ವೆಂಕಟೇಶ್ ಅಂತ. ಏನ್ರಿ ಏನ್ರಿ ಯಾವ ಪೇಜ್ ಅಲ್ರಿ, ಯಾರ್ರಿ ಫಸ್ಟ್ ಹೇಳ್ಬೇಕು ಹೇಳ್ ಕಳ್ಸಿದ್ದೀರ ನೀವು, ಬರೀ ಡೈಲಾಗ್ ಇಟ್ಟು ಮಾಡ್ಕೊಂಡಿದ್ದೀವಿ ಅಂತ. ನೀನೇ ಫಸ್ಟು, ಅವ್ನು ಸೆಕೆಂಡು, ಹ್ಞೂ ನೋಡ್ರಿ ತಿರ್ಗಾ ಹೋದು, ಹೂವು ಇಲ್ಲ. ಕೈ ಮತ್ತೆ ಮತ್ತೆ ಕತೆ ಹೇಳ್ತಿದ್ದು, ಕತೆ ಹೇಗೆ ಮುಂದುವರಿತದೆ.
ಮತ್ತೆ ಎಂಟ್ರಿ
ಆಮೇಲೆ ನಾನು ಕತೆ ಹೇಳಿದೆ, ಅವನು ಕತೆ ಹೇಳ್ದೆ, ಸುಮ್ಮನೆ ಮೂಸ್ ನೋಗ್ಬಿಟ್ಟು ಹೂವು ಅಷ್ಟೇ ಬರೀ ಕೈನಲ್ಲಿ. ಅವರು ಎಸ್ತ ಚಪ್ಪಾಳೆ, ಹೊಸ ಥರ ನಾಟಕ ಮಾಡ್ತಿದ್ದಾರೆ ಇವರು ಅಂತ ಅಂದ್ಬಿಟ್ಟು ಅವನು ಗಡ್ಡ ಕರ್ಕೊಂಡು ಒದ್ದಾಡ್ತಾ ಅವನೇ. ಆ ನಾಟಕ ಮುಗೀತಾ.
ಶಾಸ್ತ್ರಿ, ನಾನು ಎದೆ ಬಡ್ತಾ ನಿಲ್ಸೋದು ನಿನ್ ಕೈಲಿದ್ಯಪ್ಪ, ಬೇಕಾದ್ರೆ ಒಂದ್ ಬಾಟ್ಲ್ ಬೀರ್ ಕೊಡಿಸ್ತೀನಿ.
ಬೊಮ್ಮರಸ ಪಂಡಿತ ಸ್ಕೀಮ್ ಮಾಡಿ ಮಹಾರಾಜನು ಕೊಲ್ಲೋ ಸೀನು. ಅದರಲ್ಲಿ ಏಳು ಜನ ಪಾತ್ರಧಾರಿಗಳು. ಅವತ್ತು ಲೋಕನಾಥ್ ಮಾಡ್ತಿಲ್ಲ ವಿಕ್ರಮರಾಯ, ವಿಕ್ರಮರಾಯ ಲೋಹಿತಾಶ್ವ, ಅವನು ಫಸ್ಟ್ ಅವತ್ತೇನೆ.
ಜೀವನನೇ ಹಾಕಣೆ, ಒಂದಾದ ಮೇಲೆ ಒಂದು ಅನಿರೀಕ್ಷಿತಗಳು ಬರ್ತಾನೇ ಇರುತ್ತೆ.
ಈ ಏಳು ಜನದಲ್ಲಿ ನಾಲ್ಕು ಜನ ಫಸ್ಟು ನಾವು. ನನಗೆ ಬೊಮ್ಮರಸ ಪಂಡಿತನ ಗಟ್ಟು ಮಾಡ್ಕೊಂಡಿದ್ದೀನಿ, ಇನ್ನೊಬ್ಬ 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 ಹಿಂಗೆ ಗಟ್ಟು ಮಾಡ್ಕೊಂಡಾರೆ. ಪ್ರಾಕ್ಟೀಸ್ ಎಲ್ಲ ಮಾಡಿದ್ವಿ. ಏನಂದರೆ ನಾವು ಮಾತಾಡ್ಕೊಂಡಿದ್ದು ಏನಂದರೆ, ಯಾರು ಡೈಲಾಗ್ ಆಗುತ್ತೋ ನೆಕ್ಸ್ಟ್ ಡೈಲಾಗ್ನವ್ರಿಗೆ ನಾನು ನೋಡ್ಬೇಕು ನೀವು ಅಂತ ಹಿಂಗೆ ಮಾತಾಡ್ತಿರ್ತೀವಿ. ನಾನು ಮುಗಿದ ತಕ್ಷಣ ಹಿಂಗೆ ನೋಡೋದು, ಅವನು ಆ ಡೈಲಾಗ್ ತಗೋಬೇಕು, ಅವಂದಾದ್ಮೇಲೆ ಅವ್ನು ನೆಕ್ಸ್ಟ್ ಡೈಲಾಗ್ನವ್ರು ನೋಡಬೇಕು. ಇದು ಫಿಕ್ಸ್ ಮಾಡ್ಕೊಂಬಿಟ್ಟು ಡೈಲಾಗ್ ಗಟ್ಟು ಮಾಡ್ಕೊಳ್ಳೋಕ್ಕಿಂತ ಇದು ಚೆನ್ನಾಗಿ ಫಿಕ್ಸ್ ಮಾಡ್ಕೊಂಬಿಟ್ಟು. ಇದರಲ್ಲಿ ಒಬ್ಬ ಕಿವುಡ ಅವನೇ ನಮ್ಗೆ ಗೊತ್ತಿಲ್ಲ, ಒಬ್ಬ ಪಕ್ಕಾ ಕಿವುಡ ಅವನೇ ಅಂತ ಗೊತ್ತಿಲ್ಲ, ಈ ಡಿಸ್ಕಷನ್ನೇ ಅವನಿಗೆ ಗೊತ್ತಿಲ್ಲ. ಅಲ್ಲಿ ಒಂದು ಏಳುವರೆ ಎಂಟು ಪೇಜ್ ಡೈಲಾಗ್ ಇದೆ ವಿಗಡ ವಿಕ್ರಮರಾಯಂದು, ದೊಡ್ಡ ಪರ್ಫಾರ್ಮೆನ್ಸಿಗೆ ಚಾನ್ಸ್ ಇರೋದೇ ಅಲ್ಲಿ. ಅವನು ನಿಂತ್ಕೊಂಡೆಲ್ಲ ಮಾಡ್ಕೊಂಡು ಬಂದವನೇ ಫಸ್ಟ್ ಡೈಲಾಗು ನಾವೇನು ಮಾತಾಡೇ ಇಲ್ಲ. ಆ ಕಿವುಡ ಯಾರು ನೋಡಿದ್ರೆ ಏನ್ಕತ್ತೆ, ಅವ್ನು ಡೈಲಾಗ್ ಶುರು ಮಾಡ್ಬಿಟ್ಟ. ಅವನದು ಒಂದು ಫಿಫ್ಟಿ ಪರ್ಸೆಂಟ್ ಆದಮೇಲಿದೆ ಮಾಡಿಬಿಟ್ಟು ಕೊನೆಯೊಂದು ಯಾರೋ ಮಾತಾಡೋದಿದ್ನಲ್ಲ ಅವ್ನು ನೋಡ್ಬಿಟ್ಟ. ಅವನು
ಹಾಂ,
ಅವ್ನು ಬೇಕು ಅಂತ ನೋಡಿಲ್ಲ, ನಕ್ಕಂಡು ನಕ್ಕ ಮಾತಾಡ್ಕೊಂಡು ಆ ಕಡೆ ತಿರ್ಕೊಂಬಿಟ್ಟ. ಅವನು ಕೇಳಿಸ್ಕೊಂಡೇ ಇಲ್ವಲ್ಲ, ಅವ್ನು ನಂದು ಅನ್ಕೊಂಡು ಅವನು ಎದ್ದು ಹೇಳ್ದ. ಅದು ಲಾಸ್ಟ್ ಪೇಜ್ದು, ಅಂದರೆ ಸೀನಿನ ಏಳು ಪೇಜ್ ಎಗರೋಗಿದೆ.
ಕೊನೆ
ಇವನು ಬಡ್ಕೋತ ಫಸ್ಟ್ ಡೇ ಮಾಡ್ತಾವನು ಯಾರು ಲೋಹಿತಾಶ್ವ, ಅವನಿಗೆ ಚೆನ್ನಾಗಿ ತಿಳ್ಕೊಂಬಿಟ್ಟವನು ಅವನು.
ಏಳು ಪೇಜ್ ರೆಡಿ ಆಗ್ಬಿಟ್ಟವ್ರೆ.
ಹಾಂ, ಇದು ಏನಪ್ಪ ಹಿಂಗಾಯ್ತಲ್ಲ ಹಿಂಗೆಲ್ಲ ನೋಡಿ ಇರಲ್ದಲ್ಲಿ ಚುರುಕು ಯಾರು ಅಂತ ನೋಡ್ಬಿಟ್ಟು ಚಂದ್ರು ಅಂತ ತಿಳ್ಕೊಂಡು ಬೊಮ್ಮರಸ ಪಂಡಿತರೇ ಏನು ನನಗೆ ಬಂತಲ್ಲ ಗ್ರಾಚಾರ ಅಂತ ನಾನು ತಲೆ ತಗ್ಗಿಸ್ಕೊಂಡು ಕೂತಿದ್ದೆ. ಪ್ರಭುಗಳೇ ಅಂತ ಅಂದೆ. ಚರ್ಚೆ ದಾರಿ ತಪ್ಪುತ್ತಿದೆ, ಸ್ವಲ್ಪ ಹದ್ದುಬಸ್ತಲ್ಲಿ ಇಡಬೇಕಲ್ಲ ತಾವು ಹಿರಿಯರು.
ಹೌದು ಮಹಾಪ್ರಭು. ಎದ್ದು ನಿಂತ್ಕೊಂಡೆ. ತಂತಂತಂದರು. ನನಗೇನು ಗೊತ್ತಿಲ್ಲ ಪ್ರಭು, ಎಲ್ಲ ದೈವಿಚ್ಛೆ, ನನ್ನದೇನೂ ಇಲ್ಲ ಅಂತ ಕೂತ್ಕೊಂಡ್ಬಿಟ್ಟೆ. ಅದು ನನ್ನ ಡೈಲಾಗೆ, ಅದು ಅಲ್ಲಿ ಹೇಳೋದಲ್ಲ ಅದು. ಆದ್ರೆ ಈಗ ಸಂದರ್ಭಕ್ಕೆ ಹೇಳಲೇಬೇಕಲ್ಲ ಇವ್ನು ಕೇಳಿದ್ದಕ್ಕೆ. ನನ್ನದೇನೂ ಇಲ್ಲ ಪ್ರಭು, ಎಲ್ಲ ದೈವಿಚ್ಛೆ, ನನಗೇನು ಗೊತ್ತಿಲ್ಲ ಅಂತ ಕೂತ್ಕೊಂಡೆ. ಕೂತ್ಕೊಂಡು ಅವ್ನು ನೋಡೋಕ್ಕೆ ಹೋಗಲಿಲ್ಲ, ಬರೀ ಹಿಂಗೆ. ಅವನು ಅಷ್ಟಕ್ಕೂ ಬಿಡ್ತಿಲ್ಲ. ಬೊಮ್ಮರಸ ಪಂಡಿತರೇ, ನಿಗಾ ಇಟ್ಟು ಕೇಳಿ ನನ್ನ ಮಾತನ್ನು ಅಂತ ದಾರಿಗೆ ತಗೊಂಬ ಅಂತ ತಿರ್ಗಿ ಅವನು ಹೇಳ್ತಾನೆ.
ದಾರಿ
ಎಷ್ಟು ಬಾರಿ ಹೇಳಿದರು ಅಷ್ಟೇ ಮಹಾಪ್ರಭು, ಎಲ್ಲ ದೈವಿಚ್ಛೆ, ನನ್ನದೇನೂ ಇಲ್ಲ. ಮೂರನೇ ಸತಿನೂ ಹೋಗ್ಬಿಟ್ಟ. ಕೊನೆಗೆ ಬಂದ್ಬಿಟ್ಟು ಅವನ ಕಡೆಗೆ ಆಡಿಯನ್ಸ್ ಕಡೆಗೆ ಹಿಂಗೆ ಕೈ ಇಟ್ಕೊಂಡು, ಅಳಗರಾಜ ಇಲ್ಲಿ ನಿಂತಿದ್ದಾನೆ, ಹಿಂಗೆ ಕೈ ಮುಗಿದಿದ್ದೀನಿ, ಇದು ಆಡಿಯನ್ಸು, ಹಿಂಗೆ ಕೈ ಇಟ್ಟು, ಪ್ರಭುಗಳೇ ಎಷ್ಟು ಬಾರಿ ಹೇಳಿದ್ರು ನನ್ನದೇನೂ ಗೊತ್ತಿಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ನಾನಿನ್ನು ಬರುತ್ತೇನೆ ಪ್ರಭುಗಳೇ, ಇನ್ನು ಇದ್ರೆ ಪ ಪರಾಣ ತಿಂತಾನೆ ಅಂತ ಅಂದ್ಬಿಟ್ಟು ಯಾರೂ ಹೇಳ್ಕೊಡೋರಿಲ್ಲ. ಅವ್ನ ಕತೆ ಹೋಗ್ಬಿಟ್ಟಿದೆ ಏಳು ಪೇಜು. ನಾನು ಹಿಂಗೆ ನೋಡಿದೆ, ಪ್ರಸನ್ನ ಡೈರೆಕ್ಟ್ರ್ ಗಡ್ಡ ಕರ್ಕೊಂಡು ನಿಂತವನೆ, ಈ ಕಡೆ ಆಟೋ ಮ್ಯಾನೇಜರ್ ನಿಂತವನೆ, ಈ ಕಡೆ ಅವ್ರು ಇವನು ಹೋಗಿತ್ತಾನೆ, ಆ ಕಡೆ ಅವನು ಹೋಗಿತ್ತಾನೆ ಅಂತ ಆಡಿಯನ್ಸ್ ಕಡೆ ಜಾಗ ಇತ್ತು.
ಲೆಫ್ಟಲ್ಲಿ
ಸೀದಾ ಹೊರಟ್ಬಿಟ್ಟೆ.
ಎಕ್ಸಿಟ್
ಎಕ್ಸಿಟ್ ಹೋಗ್ಬಿಡೋಣ, ಅದಕ್ಕೆ ನಮ್ಗೆ ಹಾಳಾಗೋಲ್ಲ, ಏನಾರು ಹಾಕೊಳ್ಳಿ, ನಮ್ಗೆ ಏನೋ ಮಾಡ್ಕೊಳ್ಳಿ ಅಂತ.
ಸೀನ್ ಗಬ್ಬದಾಗಿದೆ.
ಅವನು ಲೋಹಿತಾಶ್ವನು, ಯಾರಲ್ಲಿ ಮಹಾಪ್ರಭುಗಳೇ ಪಂಡಿತರನ್ನು ಹಿಡಿದು ತನ್ನಿ ಅಂದ ಅವನು. ಅಯ್ಯೋ ಮನೆ ಹಾಳಾಗೋಗ ತಿರ್ಗಾ ಚೆನ್ನಾರಂಗ ಅಂತ ಇಬ್ಬರಿದ್ರು ಓಡ್ಬಂದು ಅನಾಮತ್ತಾಗಿ ಎತ್ಕೊಂಡು. ನಾನು ಅಲ್ಲಿ ಬೋಳಿ ಮಕ್ಕಳ ಬಿಡ್ರೋ, ಡೈಲಾಗ್ ಗೊತ್ತಿಲ್ಲ, ನನ್ನ ಯಾಕೆ ಕರ್ಕೊಂಡು ಹೋಗ್ತೀನಿ, ಎತ್ಕೊಂಡ್ಬಿಟ್ಟವ್ರೆ ಮಗು ಎತ್ಕೊಂಡಂಗೆ. ಆಡಿಯನ್ಸ್ ಕಡೆಯಿಂದ ಸಹ ನಾನು ಪಿಸ್ಮತ್ನಲ್ಲಿ ಹೇಳ್ತಾ ಇದ್ದೀನಿ, ಮೈಕಿಲ್ವಲ್ಲ ಅಲ್ಲಿ, ಹೇಳ್ಕೊಡ್ತೀವಿ ಬಾ ಅಂತ. ಏನು ಹೇಳ್ಕೊಡ್ತೀರಾ, ಇದು ಹೇಳಿ ಇಷ್ಟೇ ಹೇಳು ಸಾಕು, ಅವ್ನು ಹೇಳ್ತಾನೆ ಅಂದ್ರೆ ಏನು, ಸನ್ ಸಾವಿರದ ಎಂಟುನೂರ ಐವತ್ತೇಳನೇ ಇಸ್ವಿಯಲ್ಲಿ ಅಳಗರಾಜಯ್ಯ ಅನ್ನತಕ್ಕಂಥ ಒಬ್ಬ ಮಹಾರ ಅಂತ ಅಂತ ಹೇಳು, ಅವ್ನು ತೊಗೊಂತಾನೆ ಲೋಹಿತಾಶ್ವ ಅಂತ ಅಷ್ಟನ್ನು ಅವನಿಗೂ ಹೇಳಿ ಏನೋ ಮಾಡಿದ್ದಾರೆ. ನಾನು ಆಯ್ತು ಬಿಟ್ರಪ್ಪ ಅಂತೇಳಿ, ಮಹಾಪ್ರಭುಗಳೇ ಕ್ಷಮಿಸಿ, ಬುದ್ಧಿಭ್ರಮಣೆಯಿಂದ ನಾನು ಆ ಕಡೆ ಹೋಗ್ತಾ ಇದ್ದೆ, ಸ್ವಲ್ಪ ನನಗೆ ಸ್ಥಿಮಿತಕ್ಕೆ ಬಂತು. ಸಾ ಸನ್ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಮಹಾರಾಜರ ಅಳಗರಾಜಯ್ಯ ಅಂತ, ಹಾಂ ಅದನ್ನೇ ನಾನು ಕೇಳಿದ್ದು ಅಂತ.
ಅವ್ರು ಕ್ಯೂ ಬೇಕೀಗ ಅವ್ರ ಪರ್ಫಾರ್ಮೆನ್ಸ್ಗೆ.
ಆಮೇಲೆ ವಾ ಯಾವನೂ ಅವ್ನು ನೋಡ್ತಾ ಇಲ್ಲ. ಆ್ಯಕ್ಚುಲಿ ಅವ್ನು ನೋಡ್ಕೊಂಡು ಮಾತಾಡ್ಬೇಕು ನಾವು, ಯಾರಿಗೆ ಯಾವಾಗ ಕೇಳ್ಬಿಡ್ತಾನೋ ಹೇಳಿ ದಾರಿ ತಪ್ಪೋಗ್ತದೆ ಅಂತ ಎಲ್ಲರೂ ದಾರಿ ತಪ್ತಾ ಇದ್ದೀವೆಲ್ಲ. ಆ ನಾಟಕ ಮುಗಿಸ್ದು. ಪ್ರಸನ್ನ ಗಡ್ಡ ಕಿತ್ತಾಕಂತವನೇ, ಕಾಮಿಡಿ ಆಗ್ತಾ ಇದೆ ನಾಟಕ, ಸೀರಿಯಸ್ ನಾಟಕ.
ನಿನಗೆ ಗೊತ್ತಿಲ್ಲ ಮೊನ್ನೆ ಏನ್ ನಡೀತು ಗೊತ್ತಾ?
ಏನು?
ಎಲ್ಲರೂ ಸೇರಿ ಇಲ್ಲಿ ಬಾರೆ, ಇಲ್ಲಿ ನಿಂತ್ಕೊಂಡ್ಬಿಡು ನೀನು, ಚುನಾವಣೆ ಬಂದ್ರೆ ಈ ಸರಿ ಇದ್ ಬದ್ ಹೋಟೆಲ್ ನಿನಗೆ ಗುದ್ದು ಬಿಡ್ತೀನಿ ಅಂದ್ರು.
ಮೂರನೇ ಸೀನು ಸಕ್ಕ. ಆ ಸಕ್ಕ ಅಂದ್ರೆ ಪೈಲ್ವಾನ್ ಅವನು. ಆ ನಾಟಕದಲ್ಲಿ ಹೆಂಗಿದೆ ಅಂದರೆ, ಕೊನೆಯಲ್ಲಿ ಬಡಿದಾರೋ ಉತ್ತಾವ ಕಡಿದಾರೋ ಮಣ್ಣನ್ನು ಹೆಗಲ ನೇರಿತು ಸರ್ಪ, ಮುರಿಯಿತು ಕೋಲು ಉಳಿಯಿತು ಸರ್ಪ, ದಾರಿ ತಪ್ಪಿತು ಜನಕ್ಕೆ ಅಂತ. ಅಂದರೆ ದುಷ್ಟಾನ ಕೊಂದರೆ ಶಿಷ್ಟ ಬಂದಾನೆಂದು ನಂಬಿ ಕೆಟ್ಟವರುಂಟಯ್ಯ ಲೋಕದಿ, ನಂಬಿ ಕೆಟ್ಟವರುಂಟಯ್ಯ ಹಾಡು ಕೊನೆಯಲ್ಲಿ ಬರಬೇಕಾಗಿದೆ ಇನ್ನೊಂದು ಸೀನಿಗೆ ಮುಂಚೆ. ಆವಾಗ ನಾವೆಲ್ಲರೂ ಮಹಾರಾಜನಿಗೆ ಸಕ್ಕ ಬಂದು ಯುದ್ಧ ಮಾಡಿ ನಿಂತ್ಕೋಬೇಕು. ಅಲ್ಲಿ ಬರ್ತೀನಿ ಮಹಾ ಇವರು ರಾಜ ಬರಬೇಕು, ದೊಡ್ಡ ರಾಜ ಬಂದು ಅಲ್ಲಿ ನಿಂತ್ಕೊಂಡು ಮಾತಾಡಬೇಕು. ಲೈನಾಗಿ ಹಿಂಗೆ ನಿಂತ್ಕೊಂಡ್ರೆ ರ್ಯಾಂಪ್ ಹಾಕವ್ರು ಹಿಂದ್ಲಿಂದ, ಮಹಾರಾಜ ಹತ್ಕೊಂಡು ಬಂದು ಮೇಲೆ ನಿಂತ್ಕೊಂಡಂಗೆ ಕಾಣಕ್ಕೆ. ನಿಮಗೆ ಗೊತ್ತಾಗತ್ತೆ ನಾಟಕದವ್ರು, ಇದು ಸ್ಟೇಜು, ನಾವೆಲ್ಲ ಹಿಂಗೆ ನಿಂತ್ಕೊಂಡ್ರೆ ಗೋಡೆ ಥರ, ಇಲ್ಲಿ ರಾಜಂಗೆ ಒಂದು ರ್ಯಾಂಪ್ ಹಾಕ್ಬಿಟ್ಟು ಬಿಟ್ಬಿಟ್ಟವ್ರೆ.
ಹಿಂದ್ಗಡೆ ಇಲ್ಲಿ ರಾಜ ಬರ್ಬೇಕು.
ಅವ್ನ ರ್ಯಾಂಪ್ ಮೇಲೆ ಇಲ್ಲೊಂದು ತಗಡ್ತಾರೆ ಏನೋ ಕಟ್ಟವ್ರೆ, ಅದ್ರ ಮೇಲೆ ಹೋಗಿ ನಿಂತ್ಕೊಂಡ್ರೆ ಅವನು ಅರಮನೆ ಮೇಲೆ ನಿಂತವನೆ ಅಂತ. ಸೊ ಇದನ್ನ ನಾವು ಹೊರಿಕೊಂಡೇ ಇರ್ಬೇಕಾದ್ರೆ ಬಿದೋಗ್ಬಿಡ್ತದೆ, ಅದು ಬಿದೋಗುತ್ತೆ. ನಾವು ಹೊರಿಕೊಂಡಿದ್ದೀವಿ ಕರೆಕ್ಟಾಗಿ ಅಂತ ಇಟ್ಕೊಳ್ಳಿ. ಇಲ್ಲೇನಾಗಿದೆ, ಮಹಾರಾಜ ಈಗ ಬರೋದಕ್ಕೆ ಮುಂಚೆ ರ್ಯಾಂಪ್ ಮೇಲೆ ಒಬ್ಬನ್ನ ನಮ್ಮ ಅದೇ ರಾಮಕೃಷ್ಣನ, ಕನ್ನರ್ಪಾಡಿ ರಾಮಕೃಷ್ಣ, ಅದ್ರ ಮೇಲೆ ಕೂತ್ಕೊ ಅಂತ ಹೇಳವ್ರೆ. ಅವನಿಗೆ ಸ್ಕ್ರಿಪ್ಟು ಕೊಟ್ಟವ್ರು, ಯಾರನ್ನ ತಪ್ಪಿದ್ರೆ ಹೇಳು ಅಂತ.
ಹಿಂದ್ಗಡೆಯಿಂದ ಕ್ಯೂ.
ಓಕೆ, ಅದು ಈ ರ್ಯಾಂಪ್ ಹಿಂಗಿದೆ ಸಾ, ಇಲ್ಲಿ ನಿಂತಿದ್ದೀವಿ, ಮಹಾರಾಜ ಹಿಂಗೆ ಬರ್ತಾನೆ, ಇಲ್ಲಿ ಕೂತಿದ್ದಾನೆ, ನಾನು ಲಾಂಛನ ಹಿಡ್ಕೊಂಬರ್ಬೇಕು ಸಾ, ಲಾಂಛನ.
ಹಾಂ,
ಅಲ್ಲಿ ಲಾಂಛನ ಹಿಡ್ಕೊಳಕ್ಕೆ ಒಂದು ನಾನು ತಗೋಕೆ ಹೋದ್ರೆ ಅದು ಬೇಲಿ ಇತ್ತು ಸರ್, ಹಿಂಗೆ ಹಿಂಗೆ ಕಾಂಪೌಂಡು, ಇದು ಒಂದು ಎಷ್ಟು ಉದ್ದ ಅಂತ ಅದು ಗೊತ್ತಿಲ್ಲ. ಇಲ್ಲಿ ಲಾಂಛನ ನಿಲ್ಸವ್ರೆ, ಮಾಲ್ತಿ ಅವ್ರ ಹೆಂಡ್ತಿ ಮಾಲ್ತಿ ಅಂತ ಇದ್ರು ಲಾಂಛನ. ನಾನು ಬರ್ಬೇಕಾದ್ರೆ ಒದ್ಬಿಟ್ಟಿದ್ದೀನಿ, ಆ ಕಡೆಗೆ ಬಿದ್ದೋಗ್ಬಿಟ್ಟದು ಲಾಂಛನ. ಕತ್ಲು, ಲೈಟ್ ಇರೋದು ಸ್ಟೇಜ್ ಮೇಲೆ, ಸಕ್ಕಾಯಲ್ಲಿ ಸಕ್ಕಾಯಲ್ಲಿ ಅಂತ ಕೂಗ್ತಾವ್ರೆ. ಇಲ್ಲಿದ್ದೀನ್ರು ಅಲ್ಲೇನಾದ್ರು ಒಂದಾಳದ ಥರ ಒಂದು ಹತ್ತಡಿ ಇದೆ ಸರ್, ಬೇಲಿಲಿ ಹೋಗಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ನೆಲನೂ ಇಲ್ಲ ಇದೂ ಇಲ್ಲ, ಪರ್ಚ್ಕೊಂತ ಇದೆ ಬೈಕೈಯೆಲ್ಲ ಬೇಲಿ ಯಾವುದು, ನಾನು ಇಲ್ಲಿದ್ದೀನಿ ಹಿಡ್ಕೊಳ್ರು, ನಾನು ಇಲ್ಲಿದ್ದೀನಿ ಹಿಡ್ಕೊಳ್ರು ಅಂತ.
ಸಕ್ಕ
ಹಾಂ, ಅಷ್ಟೊತ್ತಿಗೆ ಯಾರೋ ಓಡ್ಬಂದು ಯಾಕೋ ಅಲ್ಲಿ ಹೋಗಿದ್ದೆ ಅಂದರೆ, ಈ ತಗೊಳಕ್ಕೆ ಬಂದೆ ಬಿದ್ದೋಗಿದ್ದೀನಿ ಅಂತಂದರೆ, ಅವನು ಬ್ಯಾಟ್ರಿ ತಂದು ಹಿಡ್ಕೊಂಡ್ರು. ಆ ಇದು ಅದೊಂದು ಇದ್ರ ಕೋಲಿತ್ತಲ್ಲ ಲಾಂಚೊಂದು ಕೋಲ್ ಅವನಿಗೆ ಕೊಟ್ಟು ನಾನು ಹಿಡ್ಕೊಂಡು ಮೇಲಕ್ಕೆ ಹೆಂಗೆ ಬಂದು ಹಿಡ್ಕೊಂಡು ಎದ್ರೆ ಭಾಳ ಖುಷಿ ಆಯ್ತು.
ಲಾಂಚ್
ಇಲ್ಲೆಲ್ಲ ತರ್ಚ್ಕೊಂಬಿಟ್ಟಿದ್ದೀನಿ ನನಗೆ, ಆ ನೋವಿರಲಿ ಸೀನ್ಗೆ ಹೋಗ್ಬೇಕಲ್ಲ, ಹಿಂಗೆ ಹೋಗಿದ್ದು ಹಿಡ್ಕೊಂಡು ನಿಂತ್ಕೊತೀನಿ, ನೋಡ್ತೀನಿ. ಆ ಲಾಂಛನಕ್ಕೆ ಹಿಂಗೆ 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 ಟ್ರಯಾಂಗ್ಯುಲರ್ ಥರ ಇರೋದಕ್ಕೆ ಎರಡು ಗುಂಡು ಕಟ್ಟಿದ್ರು, ಒಂದು ಗುಂಡು ಅಲ್ಲೇ ಸಿಕ್ಕಾಕೊಂಬಿಟ್ಟದೆ ಮೇಳೆಯಲ್ಲಿ.
ಮೆಡೆಯಲ್ಲಿ.
ಆ ಲಾಂಛನ ಹೆಂಗಿದೆ ಅಂದ್ರೆ ಈಗ ಟ್ರಾಜಿಕ್ ಸೀನ್ಗಿದ್ದಂಗಿದೆ ಅದು ಒಂಥರ.
ಹಾಂ,
ನಾನು ಇದು ಕೈ ತಿಂತೀನಿ, ಸಿಗ್ತಾನೇ ಇಲ್ಲ. ಹಿಂಗೆ ನೋಡಿದೆ, ಇದು ಕಿತ್ತೋಗ್ಬಿಟ್ಟಿತ್ತು. ತಿರ್ಗಿ ಇದನ್ನ ಮೇಲೆ ಕೇಳೋದು, ಅದನ್ನ ಹಿಡ್ಕೊಂಡು ಎಲ್ಲ ನೋಡಿದ್ರು ಆಡಿಯನ್ಸ್, ಚಪ್ಪಾಳೆ ಹೊಡೆದ್ರು ಅದಕ್ಕೂ ಕೂಡ. ಆ ಸೀನ್ ಮುಗೀತು. ಕೊನೆಯ ಸೀನು, ಮಾ ಸಿಂಹಾಸನದ ಮೇಲೆ ಕೂತ್ಕೊಳ್ಳೋಕೆ ಎಲ್ಲರನ್ನೂ ಸಾಯಿಸಿದ್ದಾಯಿತು, ಪಂಡಿತರು ಕತೆ ಎಲ್ಲ ಆಯ್ತಲ್ಲ. ಈಗ ಮಹಾರಾಜನ ಯುವರಾಜನಿಗೆ ಪಟ್ಟಾಭಿಷೇಕ ಆಗಿದೆ, ಬರಬೇಕು, ಬಹುಪರಾಕ್ ಆಗ್ತಾರೆ, ಸಿಂಹಾಸನದಲ್ಲಿ ಬರಬೇಕು. ನಾನು ಡ್ರೆಸ್ ಹಾಕೊಂಡು ರೆಡಿ ಇದ್ದೀನಿ. ಯುವರಾಜನ ರೋಲು ನಾನೇ. ಇದುವರೆಗೂ ಈ ಮಧ್ಯದಲ್ಲಿ ಪ್ರಸನ್ನ ಕೈಗೆ ಸಿಕ್ಕಿಲ್ಲ ನಾನು, ಎಲ್ಲ ಒದಗಿದೆ ಎಲ್ಲಿ ಬೀಳ್ತಾವೋ ಅಂತ ಅಂದ್ಕೊಂಡೆ.
ಎಲ್ಲಿ ಬೀಳ್ತಾವ?
ದೊಡ್ಡದು ಬೈಲು. ಆಮೇಲೆ ರಾಜಾದಿರಾಜ ಮಾರ್ತಾಂಡ ತೇಜ ತೇಜ ಪುಂಜ ರಿಪೋರಗಂಡ ಬಿರುದೆಂತೆಂಬರಗಂಡ ಬಹುಪರಾಕ್ ಬಹುಪರಾಕ್ ಅಂತೂ ಜೋರಾಗಿ ಕಿರ್ಚಿದ್ರು. ಆ ಉಡುಪಿನಲ್ಲೊಂದು ಬೀದಿ ನಾಯಿತ್ತು, ಗೊತ್ತಿಲ್ಲ, ನಮ್ಮ ಹತ್ರ ನಿಂತಿದ್ದ ಪಕ್ಕದಲ್ಲಿ, ಅದು ಸೀದಾ ಹೊಟ್ಟೋಯ್ತು ಸ್ಟೇಜ್ಗೆ. ನಾನು ಹೋಗ್ಬೇಕು ಕತ್ತಿ ಹಿಡ್ಕೊಂಡು, ಅದು ಹೋಗಿ ಎಲ್ಲಿಗೆ ನಿಂತ್ಕಂತ, ಸಿಂಹಾಸನದ ಹತ್ರನೇ ನಿಂತ್ಕಂತು. ಆ ಕಡೆ ನೋಡ್ತು, ಈ ಕಡೆ ನೋಡ್ತು, ಭೌ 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 ಅಂತ ಮಾತಾಡ್ತು. ಮಾತಾಡ್ಬಿಟ್ಟು ಅದ್ರ ಪಾಡ್ಗೆ ಅದು ಡ್ಯೂಟಿ ಮಾಡ್ಕೊಂಡು ಹೊಟ್ಟೋಯ್ತು. ಚಪ್ಪಾಳೆ ಹೊಡೆದ್ರು ಅಷ್ಟಕ್ಕೂ ಕೂಡ.
ಏನು ಇಮ್ಯಾಜಿನೇಷನ್ ಡೈರೆಕ್ಟರ್ದು ಅಂತ.
ಈಗ ಗೊತ್ತಿಲ್ಲ ಅಂತ ನಾನು ಆಮೇಲೆ ಕತ್ತಿ ಹಿಡ್ಕೊಂಬತ್ತೀನಿ, ಯಾವನ್ ಕೇಳ್ತಾನೆ ನನ್ನ, ನಾಯಿ ಬಂದು ಹೊಟ್ಟೆ ಅದು ಬಂದು ಕತ್ತಿ ಹಿಡ್ಕೊಂಡು ಪಾತ್ರ ಮಾಡ್ದು. ಎಂಟೈರ್ ನಾಟಕ ಮೋಸ್ಟ್ ಸೀರಿಯಸ್ ನಾಟಕ, ನನ್ನೊಬ್ಬರಿಂದಲೇ ಇಡೀ ನಾಟಕ ಕಾಮಿಡಿ ಆಗೋಯ್ತು. ಅದು ನಾನು ಅಂದ್ರೆ ನಾನು ಕಾಮಿಡಿ ಮಾಡಲಿಲ್ಲ, ಸನ್ನಿವೇಶ ಹಂಗಾಗೋಯ್ತು. ಆಮೇಲೆ ಎಲ್ಲ ಬಂದು ಪ್ರಸನ್ನ ಸಿಕ್ಕಿದ್ರೆ ಕೇಳಿ ಅವತ್ತು ಆವತ್ತು ಅವನೆಲ್ಲೋ ಮಲ್ಕೊಳ್ಳೋದು ನಾವೆಲ್ಲೋ ಮಲ್ಕೊಳ್ಳೋದಿತ್ತೆಲ್ಲ ತಪ್ಪಿಸ್ಕೊಂಬಿಟ್ಟೆ. ಬೆಳಗ್ಗೆ ಅವನಿಗೆ ಅಷ್ಟೊತ್ತಿಗೆ ತಾಳ್ಮೆ ಕಡಿಮೆ ಆಗಿ ಬೈದು, ಯಾಕ್ರೆ ಹಿಂಗೆ ಮಾಡಿದ್ರು, ನೀವೇ ಹೇಳಿದ್ದು, ಯಾರು ಯಾರು ಹೋಗ್ಬೇಕಾದ್ರು ಯಾಕೆ ಕೊಡೋಕೆ ಹೋದ್ರ ನನ್ನ ಕೇಳಿದ್ರ ಮಾಡ್ತೀನ ಇಲ್ವಾ ಅಂತ. ಆಮೇಲೆ ಪೇಜ್ಗಳು ಕೊಟ್ಟ ಮೇಲೆ ಯಾವುದು ಅಂತ ಹೇಳ್ಬೇಕಾ ಇಲ್ವಾ ನೀವು ಅಂತ ಎಲ್ಲರೂ ಎಕ್ಕೊಂಡು ಮಾತಾಡ್ಸ್ಕೊಂಬಂದು ಹಾಗೆ ಪ್ರಸನ್ನ ಅವ್ರ ಹತ್ರ ಆಗಿ ಭಾಳಷ್ಟು ನಾಟಕಗಳು ಆಮೇಲೆ ಅವ್ರ ಜೊತೆಲೇ ಮಾಡಿ ಬೇಕಾದಷ್ಟು ನಾಟಕಗಳು ಮಾಡಿದ್ರು ಅಂತ ಹೇಳಿ ಇದು ಹುತ್ತವ ಬಡಿದರೆ ನಾಟಕದ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ನನಗೆ.
ನೀವು ಐದ್ ಜನ ಅಲ್ಲ, ಐನೂರು ಜನ ಕಾಂಟ್ರಾಕ್ಟ್ ತಗೊಂಡು ಕಣ್ಣೀರಿನ ಪ್ರವಾಹನೆ ಹರಿಸ್ಬಿಟ್ರು, ನಾನು ಜಗ್ಗೋದಿಲ್ಲ ಅಂತ ಹೇಳಿದೆ.
ಆಮೇಲೆ ನನಗೆ ಅರ್ಥ ಆಯಿತು ಎಷ್ಟು ಪ್ರಜ್ಞೆ ಇರಬೇಕು, ಸಮಯ ಪ್ರಜ್ಞೆ ಇರಬೇಕು, ಸಂದರ್ಭ ಪ್ರಜ್ಞೆ ಇರಬೇಕು, ಸನ್ನಿವೇಶ ಪ್ರಜ್ಞೆ ಇರಬೇಕು ನಾಟಕಗಳಲ್ಲಿ. ಆಮೇಲೆ ಎಷ್ಟು ಎಚ್ಚರಿಕೆ, ಮೈಯೆಲ್ಲ ಕಣ್ಣಾಗಿರಬೇಕು ಅನ್ನೋದು. ಆಮೇಲೆ ಆಮೇಲೆ ನಾನು ದೊಡ್ಡ ನಟ ಆದಮೇಲೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಬಂದ್ಬಿಡ್ತು, ಏನು ತಪ್ಪು ಮಾಡಿದ್ರೂ ಗೊತ್ತಾಗೋಗ್ತದೆ, ತಿಳ್ಕೊಂಬಿಡ್ತಾರಲ್ಲ ಅಂತ.
ಹ್ಞೂ ಹ್ಞೂ
ಹಾಗೆ ಆ ನಾಟಕ ಮುಗಿಸ್ಕೊಂಡು ಬಂದು ನನ್ನ ರಂಗಭೂಮಿಯ ಪಯಣ ಆ ರೀತಿಯಲ್ಲಿ ಹೋಗಿ ಮುಖ್ಯಮಂತ್ರಿಗೆ ಬಂದು ಇನ್ನೂ ಯಾವ್ಯಾವುದೋ ನಾಟಕಗಳು, ಒಂದು ನಾನು ಮೊನ್ನೆ ಹೇಳಿದ್ನಲ್ಲ ಒಂದು ಕಮಿಟಿಯ ಕತೆ ಅಂತ ಅಂದ್ಬಿಟ್ಟು
ಅದೇ ಗೋಡಂಬಿ ತಿನ್ನೋದು, ಗೋಡಂಬಿ ತಿನ್ಕೊಂಡು ಡೈಲಾಗೆ ಬಿಟ್ಬಿಟ್ರಲ್ಲ.
ಡೈಲಾಗ್ ಡೈಲಾಗ್ ಅದರಲ್ಲಿ ನಾನು ಅಂಥದ್ದು ಮಾಡಿದ್ದೆ. ಒನ್ ಮ್ಯಾನ್ ಶೋ ಬೇರೆ ಮಾಡಿದ್ದೆ ಒಂದು ಸತಿ.
ಹೌದಾ?
ಹಾಂ, ಒನ್ ಮ್ಯಾನ್ ಶೋ ಮಾಡಿಬಿಟ್ಟಿದ್ದೀನಿ ನಾನು.
ಸೊ ಒನ್ ಮ್ಯಾನ್ ಶೋ ಕೂಡ ಅವಾಗಲೂ ಮಾಡೋರು
ಫಸ್ಟ್ ನಾನೇ ಮಾಡಿದ್ದು, ನಿಮ್ಗೆ ಅದು ಗೊತ್ತಿಲ್ಲ, ಭಾಳ ಹೇಳ್ತಾರೆ. ಮೂವತ್ತೈದು ವರ್ಷದಿಂದ ಒನ್ ಮ್ಯಾನ್ ಶೋ ಅಂತ ಮಾಡಿದೆ. ಒಂದು ನಾನ್ನೂರು ಜನ ಬಂದು ಕೂತ್ಬಿಟ್ಟವ್ರೆ, ಏನು ಮಾಡ್ತಾನೆ ಚಂದ್ರು ನೋಡೋಣ ಅಂತ.
ಕಲಾಕ್ಷೇತ್ರ.
ಹಾಂ, ನಾನು ಯಾವುದೋ ಶೂಟಿಂಗ್ ಹೋಗ್ಬಿಟ್ಟಿದ್ದೆ, ಡೈಲಾಗೆ ಸರಿಯಾಗಿ ನೋಡ್ಕೊಂಡಿಲ್ಲ. ಬಂಡ ಬಂದೆ ಧೈರ್ಯ ಮಾಡಿ ಏನೋ ಒಂದು ಹೇಳೋಣ ಅಂತ. ಒಂದೂವರೆ ಗಂಟೆ, ಒಂದು ಕಾಲು ಗಂಟೆ ನಾಟಕ ಕಲಾಕ್ಷೇತ್ರದಲ್ಲಿ ಸೀತಾರಾಮು, ಅದು ಕಾರ್ನಾಡು, ಅನಂತ್ ನಾವೆಲ್ಲ ಬಂದ್ಬಿಟ್ಟವ್ರು ನಾಟಕಕ್ಕೆ ನೋಡಬೇಕು ಅಂತ. ಹದಿನೈದು ನಿಮಿಷ ಮಾತಾಡಿದೆ, ಟೋಟ್ಲ್ ಮರ್ತೋಯ್ತು. ಬಂದೆ ಕೂತಿರಿ ಅಂದ್ಬಿಟ್ಟು ಹೊರಟೋದೆ ಯಾರಿಗೆ, ಆಡಿಯನ್ಸ್ಗೆ. ಏನಕ್ಕೆ ಹೇಳಿದೆ ಏನು ಗೊತ್ತಿಲ್ಲ. ಆಮೇಲೆ ಏತ್ ನೋಡಿದ್ರು ಸ್ಕ್ರಿಪ್ಟ್ ಇಲ್ಲ, ಸಿಗಲಿಲ್ಲ, ನನಗೆ ಗೊತ್ತಾಗಲಿಲ್ಲ. ಸೀದಾ ಅಲ್ಲಿ ಯಾವುದೋ ಒಂದು ನಾರ್ಮಲ್ಲಾಗಿ ಬ ರಮ್ ಕುಡಿಯೋಕೆ ಹೋಗ್ತಿದ್ರು ನಮ್ಮ ನಟರೆಲ್ಲ, ಒಂದು ಹೋಟ್ಲಿತ್ತು. ಸೀದಾ ಅಲ್ಲಿಗೆ ಹೋದೆ, ಕಾಸಿತ್ತು, ಒಂದು ಪೆಗ್ ವಿಸ್ಕಿದು ರಮ್ಮನ್ನು ಹಾಕೊಂಡು ಕೂತ್ಕೊಂಡು ಮುಗಿಸ್ಕೊಂಡು ಆಟೋ ಹೊಡ್ಕೊಂಡು ಮನೆಗೆ ಹೊರಟೋದೆ.
ಅಲ್ಲಿ ಜನ
ನಂಗೆ ಹೆಂಗೆ ಗೊತ್ತು, ಹೊರಟ್ಬಿಟ್ಟೆ ನಾನು. ನಾನು ವಾಪಸ್ ಸಿಕ್ಕಿದ್ರೆ ಕ್ಯಾಕರು ಸುಗಿತಾರೆ, ಮಕ್ಕೆ ಬೇಜಾನ್ ಬೈತಾರೆ. ಒಂದು ದಿವಸ ಕಳೆದ್ಮೇಲೆ ಆ ಸಿಟ್ಟೆಲ್ಲ ಹೋಗ್ಬಿಟ್ಟಿರ್ತದೆ, ನಾಳೆ ಬಂದು ಕಳ್ಳೋಣ ಅಂತ ಹೊರಟೋದೆ ನಾನು. ಅವರಲ್ಲಿ ಹುಡ್ಕ ಆರ್ಟಿಸ್ಟಲ್ಲಿ ಆರ್ಟಿಸ್ಟಲ್ಲಿ ಎಲ್ಲೂ ಇಲ್ಲ, ಎಲ್ಲೂ ಆಡಿಯನ್ಸ್. ಆಮೇಲೆ ಒಂದು ಆರೇಳು ನಿಮಿಷ ಆದಮೇಲೆ ಎಲ್ಲ ಡಿಸ್ಪರ್ಸ್ ಆಗಿ ಜೋರು ಗಲಾಟೆ ಆಗಿದೆ ಅಲ್ಲಿ. ಗಲಾಟೆ ಅಂದರೆ ಏನಾಯ್ತು ರೀ ಅವನಿಗೆ, ಏನು ಕತೆ ಆಯ್ತು, ಆರೋಗ್ಯ ಕೆಟ್ಟೋಗಿದ್ದೀವಿ ಈ ಥರದ್ದೆಲ್ಲ ಮಾತಾಡ್ಕೊಂಡಿದ್ದಾರೆ ಅವ್ರಿಗೆ. ಆಯಿತು, ಹೋದರು. ನೆಕ್ಸ್ಟ್ ಡೇ ಈವ್ನಿಂಗ್ ಬಂದೆ, ಎಲ್ಲ ತಿರುಗಿ ಬಂದಿದ್ರು ನೋಡೋಕ್ಕೆ, ನೋಡೋಕ್ಕಲ್ಲ ನನ್ನ ನೋಡೋಕ್ಕೆ ಬಂದಿದ್ರು.
ಏನೋ ಇದು ಆರ್ಟಿಸ್ಟ್ಗೆ
ಬಂದಿರ್ತಾರೆ. ಏನಾಯ್ತು ಹಿಂಗಾಯ್ತು, ಹೋದೆ ಗುಂಡಾಕ್ಬಿಟ್ಟು ಬಂಡಕಂಡು ಧೈರ್ಯ ನೀನು ಹೆಂಗೆ ಹೋದೆ ನಾಟಕ ಮರ್ಯಾದೆ ನಿಮ್ಮದಲ್ವ ಹೋಗಿದ್ದು, ನಂದು ಹೋಯ್ತಾ ನನಗೇನಾಗಬೇಕಾಗಿದೆ ಅಂತ ನಾನು ಅದು ಒನ್ ಮ್ಯಾನ್ ಶೋ ಆದಮೇಲೆ ಬಿಟ್ಬಿಟ್ಟೆ.
ನಿಮ್ಮನ್ನ ಗದ್ದಿಗೆ ಇಳಿಸಲೇಬೇಕು. ಅದೇ ನನ್ನ ಉದ್ದೇಶ. ಹೆಚ್ಚಿಗೆ ಮಾತಾಡಬೇಡಿ ನೀವೀಗ.
ಚಿಗಟೇರಿನಲ್ಲಿ ಬಳ್ಳಾರಿ ಜಿಲ್ಲೆ ಮುಖ್ಯಮಂತ್ರಿ ನಾಟಕ ಆಡಕ್ಕೆ ಹೋಗ್ಬೇಕು. ನಾಟಕದ ಅನುಭವಗಳು ಹೆಂಗಿರ್ತದೆ ಅಂತ ಹೊರಟೋ ಇಲ್ಲಿಂದ ನಾಟಕ ಆಡೋದಕ್ಕೆ ಎಲ್ಲ ಆಯಿತು. ಆ ಚಿಗಟೇರಿಗೆ ಬಳ್ಳಾರಿಯಿಂದ ಹೋಗ್ಬೇಕಾಯ್ತು. ನಾಟಕ ಇರೋದು ಹತ್ತು ಗಂಟೆಗೆ, ರಾತ್ರಿ ಹತ್ತು ಗಂಟೆಗೆ.
ಓ, ಹತ್ತು ಕಡೆ ಶುರು ಆಗೋದು
ಅಲ್ಲೆಲ್ಲ ಸಾಮಾನ್ಯವಾಗಿ ಊಟ ಗೀಟ ಎಲ್ಲ ಆದಮೇಲೆ ನಾಟಕ ಇರ್ತಿದ್ದು. ನಮ್ಮ ಮುಖ್ಯಮಂತ್ರಿ ನಾಟಕಕ್ಕೂ ಹತ್ತು ಗಂಟೆಗೆ ಇಡಿಸ ಹನ್ನೆರಡು ಗಂಟೆಗೆ ಊಟ ಮಾಡ್ಕೊಂಡು ಒಂದು ನೆಕ್ಸ್ಟ್ ಡೇ ಕಳಿಸ್ತೀವಿ ಅಂತ ಮುದೇನೂರು ಮುದೇನೂರು ಸಂಗಣ್ಣ ಅವ್ರು ಅರೇಂಜ್ ಮಾಡಿರೋ ನಾಟಕ.
ಮುದೇನ ಸಂಗಣ್ಣ. ವಾವ್,
ಸರಿ ಹೋದು, ಒಂದು ಮೆಟಾಡಾರ್ ಮಾಡ್ಕೊಂಡಿದ್ವಿ. ಮೇಲ್ಗಡೆ ಟಾಪಲ್ಲೆಲ್ಲ ಹಾಸಿಗೆಗಳು ಎಲ್ಲ ಹಾಕೊಂಡಿದ್ದೀವಿ, ಅದ್ರ ಮೇಲ್ಗಡೆ ಲೈಟು ಎಲ್ಲ ಇಟ್ಕೊಂಡಿದ್ದೀವಿ. ಒಳಗಡೆ ಇಪ್ಪತ್ತೆರಡು ಜನ ಕೂತ್ಕೊಂಡಿದ್ದೀವಿ, ನಾಟಕ ಹೋಗ್ತಾ ಇದ್ವಿ. ಅದು ಏನಾಯಿತು ಏನ್ಗತ್ತೇನೋ ಡ್ರೈವರ್ಗೆ ಒಂದು ಒಂದು ಆಕ್ಸಿಡೆಂಟ್ ಆಗೋಯ್ತು.
ಹೋಗ್ತಾ.
ಬ್ರೇಕ್ ಫೇಲ್ಯೂರ್ ಆಗಿಬಿಟ್ಟು ಮೋರಿಗೆ ಹೊಡೆದ್ಬಿಡ್ತು. ಆ ಮೋರಿಯಿಂದ ದೊಡ್ಡ ಹಳ್ಳ, ಅರ್ಧ ಮೋರಿ ಮೇಲೆ ನಿಂತ್ಕೊಂಡು ಲಾರಿ ಹಿಂಗೆ ಹಿಂಗಾಡ್ತಾ ಇದೆ. ಒಳಗೆ ಕೂತಿದ್ದೀವಿ ನಾವೆಲ್ಲ. ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಒಂದು ಸುಮಾರು ಹದಿನೈದು ಅಡಿ ಹಳ್ಳ ಬಿದ್ದು ಏನೇನಾಗ್ತಿದ್ವೋ ಗೊತ್ತಿಲ್ಲ. ಡ್ರೈವರ್ನ ಚಾಣಕ್ಷತನದಲ್ಲಿ ಏನು ಕೆಳಗಿಳಿದು ಯಾರೂ ಅಳ್ಳಾಡಬೇಡಿ, ನಗಲು ಬೇಡಿ ಮತ್ತು ಅಳ್ಳಾಡಬೇಡಿ, ಹಂಗೆ ಇರಿ ಅಂತೇಳಿ ಮೂರು ಜನನ ಮೆತ್ತಿಗಿಳಿಸ್ಕೊಂಡು ಹಿಂದ್ಗಡೆ ಅದುಮಿ, ವ್ಯಾನ್ ಹಿಂಗೆ ನಿಂತಿತ್ತಲ್ಲ ಅದನ್ನು ಅದುಮಿ ಒಬ್ಬೊಬ್ಬರನ್ನ ಇಳಿಸ್ಬಿಟ್ಟು ಗಾಡಿ ಮುಂದ್ಕೋವಂಗಿಲ್ಲ, ನಾಟಕಕ್ಕೆ ಹೋಗಲೇಬೇಕು.
ಹಾಂ
ಹಳ್ಳಿ ಅಲ್ಲಿ ಯಾವುದು ವೆಹಿಕಲ್ಗಳ ಬರ್ತಾ ಇಲ್ಲ, ಹೋಗಲೇಬೇಕು, ಏನು ಮಾಡೋದು? ಹ್ಞೂ ಸರಿ ನಿಂತ್ಕೊಂಡು ಅಲ್ಲೊಂದು ಲಾರಿ ಬಂತು, ಎಂಡದ ಲಾರಿ. ಅದು ರಾತ್ರಿ ಹೊತ್ತು ಎಂಡನ ಬೇರೆ ಕಡೆಗೆ ಸಾಗಿಸಿ ಎಲ್ಲಿಗೋ ಡಿಸ್ಟ್ರಿಬ್ಯೂಷನ್ಗೆ ಹೋಗ್ತದೆ. ಎಂಡದ ಲಾರಿ ಅಂದ್ರೆ ಆ ಪೀಪ ಇರುತ್ತಲ್ರಿ, ಲಾರಿ ತುಂಬ ಒಂದು ದೊಡ್ಡ ಪೀಪಾಯಿ, ಆ ಬುಲ್ಟೆಗೆ ಈ ತೆಂಗಿನ ಗರಿನ ಈಚಲ್ ಗರಿನ ಏನೋ ಸಿಕ್ಸಿರ್ತಾರೆ ಮುಚ್ಚಳಕ್ಕೆ,
ಹಾಂ, ಆ ಡ್ರಮ್ ಇರ್ತದೆ. ಹಾಂ ಹಾಂ, ಹಂಗಿತ್ತವಾಗ.
ಅದು ಹಂಗೇನೆ ಅದ್ರಲ್ಲಿ ತುಂಬ್ಕೊಂಡೋಗಿ ಅದ್ರಲ್ಲಿ ಬಿಡೋರು, ಇನ್ನಲ್ಲಿ ಬಿಟ್ಟಂಗೆ ಅಲ್ಲಿ ಎಲ್ಲ ಬಿಡೋದು. ಅದು ಬಂದು ಏನು ಗಾಬರಿ ನಿಂತ್ಕೊಂಡು ನಿಲ್ಲಿಸ್ತಾ ಅವನು. ಆಮೇಲೆ ಅಷ್ಟೊತ್ತಿಗೆ ಸುಮಾರು ನಾನು ಸುದ್ದಿಲಿದ್ದೆ, ಅಯ್ಯೋ ಸರ್ ಚಂದ್ರ ಅವರೇ ನೀವು ಹಿಂಗೆ ಆಗೋಗಿದೆ ಕಣೆ ಅಂದೆ. ಹೆಂಗಸರು ನಾಲ್ಕು ಜನ ಇದ್ದಾರೆ ಅದರಲ್ಲಿ, ನಾನು ನಾವು ಇಪ್ಪತ್ತೆರಡು ಇಪ್ಪತ್ತೆರಡು ನಾನು ಎಂಡದ ಲಾರಿಲಿ ಎಲ್ಲಿ ಕೂತಿಲ್ಲ, ಜಾಗನೇ ಇಲ್ಲ.
ಹಾಂ,
ಆದರೂ ಹೋಗಲೇಬೇಕು ಹಿಂಗಾಗಿದೆ ಅಂದರೆ ನಿಮ್ಮಿಷ್ಟ, ಧೈರ್ಯ ಇದ್ದರೆ ಎಲ್ಲ ಹಿಡ್ಕೊಂಡು ನಿಂತ್ಕೊಳ್ಳಿ, ಇದರಲ್ಲಿ ಮುಂದ್ಗಡೆ ಹೆಂಗಸ್ನೆಲ್ಲ ಕುಂಡ್ರಿಸ್ಬಿಡಿ, ಇದು ಇದು ಜಾಗ ಇರ್ತದಲ್ಲ ಡೂಮು ಪಕ್ಕ ಪಕ್ಕದಲ್ಲಿ, ಅದು ಅದ್ರ ಮೇಲೂ ಕೂತ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ.
ಕ್ಯಾಬಿನಲ್ಲಿ ಡ್ರೈ
ಸಾಧ್ಯ ಆದರೆ ಬಿಗ್ಗಿಯಾಗಿರುತ್ತೆ, ಈ ಈಚಲ್ಗರಿ ಹಿಡ್ಕೊಂಡು ಕೂತ್ಕೊಳ್ಳಿ ಅಂತ. ನಾನು ಅದೇ ಈಚಲ್ಗರಿ ಹಿಡ್ಕೊಂಡೆ ಕೂತ್ಕೊಂಡೆ, ನನ್ನ ಹಿಡ್ಕೊಂಡು ಯಾರು ಕೂತ್ಕೊಂಡ್ರು ಎಂಡದ ಲಾರಿಲಿ ಹೆಂಗಸ್ನಲ್ಲಿ ಕುಂಡ್ಸ್ಕೊಂಡು ಹೋಗ್ಲೇಬೇಕಲ್ಲ ಶೋ. ಅದು ಹೊರಟು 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 ನಿಧಾನ ಸ್ಲೋ ಬೇರೆ, ಆಮೇಲೆ ನಾವು ಬೇರೆ ಬಡ್ಕೋತೀವಿ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಹೋಗು ಅಂತ. ಅದು ಸಿಡಿತಾ ಇದೆ ಎಂಡ. ನಾವು ಹೋಗಿ ಅಲ್ಲಿ ಇಳಿಯೋ ಹೊತ್ತಿಗೆ ಬಹುತೇಕ ಎಲ್ಲರ ಮೈಯೂ ಎಂಡದ ವಾಸನೆ, ಅಂದರೆ ಎಲ್ಲರೂ ಎಂಡ ಕುಡ್ಕೊಂಬಂದಿದ್ದೀವಿ ಹತ್ರದಲ್ಲಿ. ನನಗೆ ಜಾಸ್ತಿ, ಯಾಕೆ ನಾನು ಅಲ್ಲಿ ಕೂತ್ಬಿಟ್ಟಿದ್ದೆ ಬಿಗ್ಗಿಯಾಗಿ ಹಿಡ್ಕೊಂಡು. ಆಮೇಲೆ ಹೋಗಿ ಮೂರು ಗಂಟೆ ಬೆಳಗಿನ ಜಾವ ಮೂರುವರೆಗೆ ನಾಟಕ.
ಬೆಳಗಿನ ಜಾವ
ಅವ ಕತೆ ಎಲ್ಲ ಹೇಳಿ ಮುದ್ದೆ ಸಂಗಣ್ಣವರು ಸ್ನಾನಕ್ಕೆಲ್ಲ ಇಟ್ಟು, ಅವ ಅರ್ಧ ಅರ್ಧ ಗಂಟೆ ಲೇಟ್ ಯಾಕಂದರೆ ಸ್ನಾನಕ್ಕೆಲ್ಲರಿಗೂ ಸ್ನಾನ ಅರೇಂಜ್ ಮಾಡಿ ನಾ ಅಷ್ಟು ಹೊತ್ತು ನಾಟಕದಾಗ ಕೂತಿದ್ರು ನೋಡಿರಿ ಜನ, ನಮ್ಗೆ ಗೊತ್ತಿಲ್ಲ ಮುಖ್ಯಮಂತ್ರಿ ನಾಟಕ ನೋಡೋದಾಗ ಅಷ್ಟು ರಾತ್ರಿನೂ ಬರ್ತಾರೆ ಮಾಡೇ ಮಾಡ್ತಾರೆ ಅಂತ ಹೇಳಿ ಆ ಲಾರಿ ಬಂದಮೇಲೆ ಅವನ್ನ ಡ್ರೈವರ್ನು ಇರಿಸ್ಕೊಂಡು ಅವನಿಗೂ ಊಟಕ್ಕೆ ಕೊಡಿಸಿ, ಪಾಪ ದುಡ್ಡು ತೊಗೊಂಡಿಲ್ಲ ಪಾಪ ನಮ್ಮ ಕೈಲಿ. ಆಮೇಲೆ ಮೂರುವರೆಯಿಂದ ಐದೂವರೆ ತನಕ ನಾಟಕ ಆಡಿ ಅಲ್ಲಿನ ಶೇಂಗಾ ಬೀಜದ್ದು ಒಬ್ಬಟ್ಟು ಮಾಡ್ತಾರೆ ಗೊತ್ತಾ ಆ ಕಡೆ, ಶೇಂಗಾ ಆ ಊಟ ಹಾಕ್ಸಿದ್ರು.
ಶೇಂಗಾ ಹೋಳಿಗೆ.
ಆರು ಗಂಟೆಯಲ್ಲಿ ಊಟ ಮಾಡಿ ಆ ಡ್ರೈವರ್ಗೂ ಏನೇನು ಕೊಡಬೇಕು ಎಲ್ಲ ಕೊಟ್ಟು ಆಮೇಲೆ ಇನ್ನೊಂದು ಲಾರಿ ಮಾಡಿ ನಮ್ಮನ್ನು ಮುಂದೂರಿಗೆ ಕಳಿಸ್ಕೊಟ್ರು. ಇದು ನಾಟಕದ ಅನುಭವ.
ನಾನು ನಿನ್ನ ದಾರಿಗೆ ಅಡ್ಡ ಬರ್ದೇ ಇದ್ದೆ. ಯಾವತ್ತು ನೀನು ನನ್ನ ದಾರಿಗೆ ಅಡ್ಡ ಬಂದಿಯೋ, ಯಾವ ದೇವರೇ ಬಂದ್ರು ನಿನ್ನನ್ನು ಕಾಪಾಡಕ್ಕಾಗೋದಿಲ್ಲ.
ಭಾಳ ಪಾಪ್ಯುಲರ್ ಆಗ್ಬಿಟ್ಟಿದ್ದೀನಿ. ಹೊಸಪೇಟೆಯಲ್ಲಿ ನಾಟಕ, ನನ್ನ ಮದ್ರಾಸ್ನಲ್ಲಿ ಶೂಟಿಂಗು, ನಾಟಕ ಓಪನ್ ಹತ್ತು ಹನ್ನೆರಡು ದಿವಸ ಆಗಿದೆ.
ಹಾಂ
ಒಂದು ಶೋ ಟೂರಿಂಗ್ ಟಾಕೀಸ್ ಅಂತೀವಲ್ಲ, ಅಲ್ಲಿ ನಾಟಕ ತಗಡಿಂದು.
ಹಾಂ ಶೆಡ್ಡು.
ರಾಜಾರಾಮ್ ಟೀಮೆಲ್ಲ ನಮ್ಮವರೆಲ್ಲ ಹೊರ್ಟೋಗಿದ್ದಾರೆ. ನಾನು ಅಲ್ಲಿಂದ ಬರ್ತೀನಿ ಹೋಗಿ ಫ್ಲೈಟಲ್ಲಿ ಬಂದು ಬೆಂಗಳೂರಿಗೆ ಇಳ್ಕೊಂಡು ನಾನು ಹೊಸಕೋಟೆ ಕಾರ್ ಮಾಡ್ಕೊಂಬರ್ತೀನಿ.
ನಾಟಕ
ಶೂಟಿಂಗ್ ಮುಗಿಲಿಲ್ಲ, ಹೆಚ್ಚು ಕಡಿಮೆ ಆಯಿತು, ಬರೋಕ್ಕಾಗಲಿಲ್ಲ, ತಲುಪಕ್ಕಾಗಲಿಲ್ಲ. ಎಲ್ಲರನ್ನೂ ಕೂಡ ಹಾಕ್ಬಿಟ್ಟಿದ್ದಾರೆ.
ಹೊಸಪೇಟೆಯವರು.
ಹ್ಞೂ ಹೆಂಗೆ ನಾಟಕ ಮಾಡೋದೆ ಹೋಗ್ತಾರೆ, ಹೆಂಗೆ ಬರಲ್ಲ ಅಂತ ಒಪ್ಕೊಂಡ್ರೆ. ಚಂದ್ರು ಬರಬೇಕು ನಾಟಕ, ಈ ಥರದ್ದು ಗಲಾಟೆ ಪೊಲೀಸ್ ಇವ್ರಿಗೆಲ್ಲ. ಸರಿ, ನನಗೆ ಮೆಸೇಜ್ ಗೊತ್ತಾಯಿತು, ಮೆಸೇಜ್ ಕೊಟ್ಟೆ, ಬರ್ತೀನಪ್ಪ ಎಷ್ಟೊತ್ತಾದರೂ ಬರ್ತೀನಿ ಹೇಳಿ ಅಂತ ಅಂದೆ. ಹೊರಟಿದ್ದೆ, ತಲುಪಕ್ಕಾಗಿರಲಿಲ್ಲ. ಆಮೇಲೆ ಹೆಂಗೋ ಮಾಡಿ ತಲುಪಿ ನೆಕ್ಸ್ಟ್ ಡೇಗೆ ನಾಟಕ ಇಡಿಸ್ಕೊಂಡು, ನೆಕ್ಸ್ಟ್ ಡೇಗೆ ಇನ್ನೂ ಸುದ್ದಿ ಆಗ್ಬಿಟ್ಟು ಊರಲ್ಲಿ ಏನಾಗೋಯ್ತು, ಒಂದು ಶೋಗೆ ಸಾವಿರ ಜನಕ್ಕೆ ಅದಿರೋದು, ಯಾವ್ದು ಸ ಇದು ಟೂರಿಂಗ್ ಟಾಕೀಸು, ಎರಡೆರಡೂವರೆ ಸಾವಿರ ಜನ ಸೇರಿಬಿಟ್ಟಿದ್ದಾರೆ ಅಲ್ಲಿ.
ಟೂರಿಂಗ್ ಟಾಕೀಸ್
ಟಿಕೆಟು ಹೋಗಿರೋದು ಒಂದೇ ಸಾವಿರನೇ. ಸರಿ ಬಂದರು, ನಾಟಕ ಶುರು ಮಾಡ್ದು, ಇನ್ನೂ ಕ್ಷಮೆ ಎಲ್ಲ ಕೇಳಿ ನಾಟಕ ಶುರು ಮಾಡಿದ್ರೆ ಕಲ್ಲು ಲಪ ರಪ ರಪ ಬಿದ್ದು ಶೆಡ್ ಮೇಲೆ ದಡ ದಡ ನಾಟಕ ಆಡೋದೇನು, ಮತ್ತು ಭಯ ಬೇರೆ.
ಶೆಡ್ ಮೇಲೆ
ಅಷ್ಟೊತ್ತಿಗೆ ಪೊಲೀಸ್ನವರು ಬಂದು ಏನು ಸರ್ ಹಿಂಗೆ ಆಗೋಯ್ತು ಅಂತ ಒಂದು ಕೆಲಸ ಮಾಡಿ, ಆಗಿದ್ದು ಆಗೋಗಿದೆ, ಈಗ ನಾಟಕ ಮಾಡ್ತೀವಿ, ಎಷ್ಟು ಜನ ಇದ್ದಾರೆ, ಇನ್ನೊಂದು ಸಾವಿರದ ಮೇಲಿದ್ದಾರೆ, ಇನ್ನೂ ಒಂದು ಶೋ ಮಾಡ್ತೀವಿ ಅಂತೇಳಿ, ಅವ್ರಿಗೆ ಫ್ರೀನೇ ಮಾಡ್ತೀವಿ ಅಂತೇಳಿ, ಈ ಶೋ ಆಗೋಗ್ಲಿ, ನಾನು ಎಷ್ಟೊತ್ತಾದರೂ ಇರ್ತೀನಿ, ಗಲಾಟೆ ಮಾಡೋದು ಬೇಡ, ಮಾಡ್ತೀನಿ ಅಂತ ನಾನು ಒಪ್ಕೊಂಡೆ. ಅವಾಗ ಸಮಾಧಾನ ಆದರು. ಅವರೇ ಬಂದು ಹೇಳೋವರೆಗೂ ನಾವು ಒಪ್ಪಲ್ಲ ಅಂತ ಅವ್ರಿಗೆ ಅನುಮಾನ, ಸುಳ್ಳು ಹೇಳ್ಬಿಟ್ಟು ನಾಟಕ ಆಗ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ ಒಂದು ಶೋ ಮಾಡಿಬಿಟ್ಟು ಅಂತ. ಆಮೇಲೆ ಆಚೆಗೆ ಬಂದಪ್ಪ, ಡ್ರೆಸ್ ಹಾಕೊಂಡಿದ್ದೀನಿ, ಕಚ್ಚೆ ಪಂಚೆ ಜುಬ್ಬ, ಮುಖ್ಯಮಂತ್ರಿ ಕಾಸ್ಟ್ಯೂಮ್ನಲ್ಲಿ ಈಚೆಗೆ ಬಂದೆ.
ಮುಖ್ಯಮಂತ್ರಿ ಕಾಸ್ಟ್ಯೂಮು
ಬರ್ತಿದ್ದಂಗೆ ನೋಡಿ ಮುಖ್ಯಮಂತ್ರಿ ಚಂದ್ರು ಅಂತ ಎತ್ಕೊಂಡ್ರು ಸಹ ಬಾಗಿಲಲ್ಲಿ. ಈ ನೆಲದಲ್ಲಿ ಇಲ್ವೇ ಇಲ್ಲ ನಾನು, ಒಂದು ಏರಲ್ಲೇನೆ ಒಂದು ಮೂವತ್ತಡಿ ಬಾ ಏರಲ್ಲೇ ಒಂದು ಮೂವತ್ತಡಿ ದೂರ ಹೊಟ್ಟೋಗಿದ್ದೀನಿ, ನಡ್ಕೊಂಡು ಹೋಗೇ ಇಲ್ಲ, ಹಿಂಗೆ ಎತ್ಕೊಂಡು ಎತ್ಕೊಂಡು ಹೊಟ್ಟೋಗಿದ್ದಾರೆ.
ಏರು
ಕೊನೆಗೆ ನೋಡಿದ್ರೆ ಅಲ್ಲಿ ಇಳಿಸೋವಾಗ ಎಲ್ಲರೂ ಕಿರ್ಚ್ಕೊತಾ ಇದ್ದಾರೆ, ಸರ್ ಅಲ್ಲಿ ಒಂದು ವಾಟರ್ ಟ್ಯಾಂಕ್ ಇತ್ತು, ನೀರಿಂದು ವಾಟರ್ ಟ್ಯಾಂಕ್ ಊರಿಂದು, ಆ ಏಣಿ ಇದೆ, ಅದ್ರ ಮೇಲೆ ಹತ್ಕೊಂಬಿಡಿ ಸರ್, ತಪ್ಪಿಸ್ಕೋಬೋದು ನೀವು, ಹತ್ಕೊಂಬಿಡಿ ಅಂತ ಅಂದರು. ನಾನು ದಡ ಇಳಿದ್ಬಿಟ್ಟು ಹತ್ಕೊಂಡ್ರೆ ಜೋರು ಚಪ್ಪಾಳೆ ಹೊಡಿತಾ ಇದ್ದಾರೆ, ಜೋರು ಚಪ್ಪಾಳೆ.
ಹಾಂ
ಯಾಕೆ ಅಂದರೆ ಕಚ್ಚೆ ಇಲ್ಲ, ಇಲ್ಲಿ ಹೊತ್ಕೊಂಡು ಹೋದ್ರಲ್ಲ, ಹೊತ್ಕೊಂಡು ಹೋದ್ರೆ ಕಚ್ಚೆ ಕೈಗೆ ಹೋಗ್ಬಿಟ್ಟಿದೆ, ಬರೀ ಅಂಡರ್ವೇರಲ್ಲಿ ಇದ್ದೀನಿ, ಒಂದು ಜುಬ್ಬ ಹತ್ಕೊಂಡು ಹೋದ್ಮೇಲೆ ವಿಶ್ವರೂಪ ದರ್ಶನ ಬೇರೆ, ಇಲ್ಲಿಂದ low low point low angle ಓ ಅಂತ ಚಪ್ಪಾಳೆ ಹೊಡಿರ್ತಾರನ್ನ.
ಹಾಂ low angle
ನಾನು ಈ ಕಡೆ ಇದು ಮುಚ್ಕೊಳ್ಳ, ಇದನ್ನು ಟವಲ್ ಹಿಡ್ಕೊಳ್ಳ, ಏನು ಮಾಡಲಿ ಅಲ್ಲಿ ಕಿರ್ಚಿಗೆ ಒಂದು ಕೈಲಿ ಇದನ್ನು ಬೇರೆ ಹಿಡ್ಕೋಬೇಕು ಏಣಿ.
ಏನಿಲ್ಲ.
ಆಮೇಲೆ ಅದು ಯಾರೋ ಒಂದು ಪಂಚೆ ಹೆಸರು ಲುಂಗಿ ಲುಂಗಿ
ಹಾಂ
ಹೊಸಪೇಟೆಯವರು. ಆ ಲುಂಗಿನ ಹಿಡ್ಕೊಂಡು ಹಿಂಗೆ ಹಿಂಗೆ ಹಿಡ್ಕೊಂಡು ಕೆಳಗೆ ಇಳಿಸ್ಕೊಂಡು ಬರೋ ಹೊತ್ತಿಗೆ ಒಂದು ಉಂಗುರ ಇತ್ತು, ಉಂಗುರ ಹೊಟ್ಟೋಯ್ತು. ಬಟ್ ಅವ್ರಿಗೆ ಗೊತ್ತಿಲ್ಲ ಅದು ಆರ್ಟಿಫಿಷಿಯಲ್ ನಾಟಕಕ್ಕೆ ಹಾಕೊಂಡಿದ್ದು ಅಂತ.
ಪ್ರಾಪರ್ಟಿ
ಆನಂದವಾಗಿ ಕದ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ಇದೆ ಹಿಂಗೆ ಮುಚ್ಕೊಂಡು ನಾನು ಉಂಗುರ ಹೋಯ್ತು ಉಂಗುರ ಹೋಯ್ತು ಅಂತ ಬೇರೆ ಹೇಳ್ತಿದ್ದೀನಿ ಇಲ್ಲಿ. ಅದು ಹಾಕಿ ಉಂಗುರ ಇದು ನನಗೆ ಕೊಟ್ಟಿದ್ದು, ನಾನು ನಾ ಉಂಗುರನೇ ಹಾಕಲ್ಲ. ಆಮೇಲೆ ನೋಡಿದ್ರೆ ಕಚ್ಚೆ ಜುಬ್ಬ ಹರಿದೋಯ್ತು. ಹಿಂಗೆ ಪರ್ಚಾಡ್ಕೊಂಡು ಹೊಟ್ಟೋದ್ರಲ್ಲ ಸರ್ ಖುಷಿನಲ್ಲಿ ಜುಬ್ಬ ಎಲ್ಲ. ಆಮೇಲೆ ಅಲ್ಲಿ ಯಾವನೋ ಒಬ್ಬ ಮದುವೆ ಮಾಡ್ಕೊಂಡು ಗಂಡು ಹೆಣ್ಣು ನಾಟಕ ನೋಡೋಕೆ ಬಂದಿದ್ರು. ಅವನು ಹೊಸ ಜುಬ್ಬ ಹೊಲ್ಸ್ಕೊಂಬಂದಿದ್ದ. ಅವನ ಕರೆದು ಈ ಕಡೆ ಬಾರ ಎಲ್ಲಿ ಅಂತ ಹೇಳಿ ಅವನ ಹತ್ರ ಜುಬ್ಬ ಬಿಡ್ಸ್ಕೊಂಡು ನಾಟಕ ಹಂಗೆ ಬನ್ನಿನಲ್ಲಿ ನೋಡ್ಕೊಂಡು ನೀನು, ನಾವು ನಾಟಕ ಆಡ್ಬೇಕು ಇಲ್ಲಿ ಅಂತ ಅವನ ಪಂಚೆ ಇಸ್ಕೊಂಡು ಆಡಿ ನಾಟಕ ಆಡಿ ತಿರ್ಗಾ ಇನ್ನೊಂದು ಶೋನ ಅದೇ ಆಡಿ ನಾಟಕ ಬಂದು ಹೇಗೆ ಆಗ್ತದೆ ನಾಟಕದಲ್ಲಿ ಅನ್ನೋದಕ್ಕೆ
ಹ್ಞೂ ಮತ್ತು ಕಾಯಂ ಕೂತಿದ್ರು ನೀವು ಬರಲೇಬೇಕು ಅಂತ
ಗೊತ್ತಿಲ್ಲ ಸರ್. ಪ್ರೀತಿ ವಿಶ್ವಾಸ ಬರಲೇಬೇಕು ಅಂತ ಕಾಯ್ತಾ ಗೊತ್ತಿದ್ರು ಬಂದು ಎರಡು ಶೋ ಇದೇ ಥರ ಮಾಡಿದ್ದಾಯ್ತು.
ಹ್ಞೂ
ಎಷ್ಟೋ ಕಡೆ ಹಿಂಗೆ ಆಗೋಯ್ತು ಸರ್ ನಾಟಕಗಳಿಗೆ ನಾವು ಹೋಗ್ಬೇಕಾದ್ರೆ. ವಿದೇಶದಲ್ಲೂ ಅದೇ ಥರದ್ದು ಆಗೋಯ್ತು. ಇದಂತೂ ಭಯಂಕರ, ಕಚ್ಚೆ ಹರಿದೋಗಿದ್ದು, ಜನ ನೋಡಿದ್ದು, ಇದೆಲ್ಲ ಅದು ದಾಖಲೆಗೆ ಹೊರಟೋಯ್ತು. ನಾನು ಎಲ್ಲೆಲ್ಲೋ ನಾಟಕ ಮಾಡ್ತಿದ್ನಲ್ಲ, ನಾನು ಸಾಮಾನ್ಯವಾಗಿ ನಾಟಕನ ಬಿಡ್ದಂಗೆ ಮಾಡ್ತಿದ್ದೆ. ಯಾಕೆಂದ್ರೆ ನಾಟಕ ತಂಡ ಉಳಿಬೇಕಲ್ಲ. ನನಗೆ ಸಿನಿಮಾ ನಟ ಎಲ್ಲ ದುಡ್ಡು ಬರ್ತಾ ಇದೆ, ನಾಟಕದವ್ರಿಗೆ ದುಡ್ಡು ಬರೋದಿಲ್ಲ. ಅದಕ್ಕೆ ಅದಕ್ಕೆ ಶೋ ಕೊಟ್ಟರೆ ಶೋ ಆಗುತ್ತೆ ಚೆನ್ನಾಗಿ ಕಲೆಕ್ಷನ್. ಅದಕ್ಕೆ ಅವ್ರು ಒಪ್ಕೊಂಡು ಎಲ್ಲ ಕಡೆ ಅವ್ರ ಜೊತೆಲೇ ಓಡಾಡ್ಕೊಂಡು ಅವ್ರ ಜೊತೆಲೇ ಇದ್ಕೊಂಡು ಆಡ್ಕೊಂಡು ಬರ್ತಿದ್ದೆ.
ಕಾಂಚನ ಕಾಂಚನ ಮೀನ ಮೀನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.